ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನನಗೆ ಈ ಒಂದು ವಿಡಿಯೋದಲ್ಲಿ ನನಗೆ ಯುಗಾದಿ ಅಮಾವಾಸ್ಯೆಯ ಸಂಪೂರ್ಣವಾದ ಒಂದು ಪೂಜಾ ವಿಧಾನ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈಗಾಗಲೇ ನಾನು ನಿಮಗೆ ಒಂದು ತಿಳಿಸ್ಕೊಟ್ಟಿರುವ ಹಾಗೆ ಅಮಾವಾಸ್ಯೆಯು ನಮಗೆ 28ನೇ ತಾರೀಕು ಶುಕ್ರವಾರ ರಾತ್ರಿ 7:56ಕ್ಕೆ ಪ್ರಾರಂಭವಾದರೆ 29ನೇ ತಾರೀಕು ಶನಿವಾರ ಸಂಜೆ 4:28ಕ್ಕೆ ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ತಿಥಿ ಗಣನೆ ತೆಗೆದುಕೊಂಡು 29ನೇ ತಾರೀಕು ಶನಿವಾರ ಆಚರಣೆ ಮಾಡಬೇಕಾಗಿರುತ್ತದೆ. ತುಂಬ ಒಂದು ಶ್ರೇಷ್ಠವಾಗಿ ನಾವು ಇದನ್ನು ಆಚರಣೆ ಮಾಡ್ತೀವಿ. ಬನ್ನಿ ಈಗ ಪೂಜಾ ವಿಧಾನ ನೋಡೋಣಂತೆ. ಈ ಪೂಜೆಯಲ್ಲಿ ಸಹ ನಾನು ನಮ್ಮ ಮನೆಯವರ ಪೂಜೆಯನ್ನೇ ಮಾಡುವಂಥದ್ದು. ಸೊ ಸರಳವಾಗಿ ನಾವು ಈ ಅಮಾವಾಸ್ಯೆ ಪೂಜೆಯನ್ನು ಮಾಡೋಣಂತೆ. ನೀವು ನೋಡ್ತಾ ಇರ್ಬೋದು, ಒಂದು ಮನೆ ಮೇಲೆ ಅಮ್ಮನವರ ಫೋಟೋವನ್ನು ಇಟ್ಟಿದ್ದೇನೆ. ಮತ್ತು ಒಂದು ಪೀಠದ ಮೇಲೆ ನೀವು ನೋಡ್ತಾ ಇರ್ಬೋದು, ಅಷ್ಟೈಶ್ವರ್ಯ ರಂಗೋಲಿಯನ್ನು ಹಾಕಿಕೊಂಡಿದ್ದೇನೆ. ಅಷ್ಟೈಶ್ವರ್ಯ ರಂಗೋಲಿಯನ್ನು ಹಾಕಿಕೊಂಡು ಒಂದು ಪ್ಲೇಟನ್ನು ಇಟ್ಟಿದ್ದೇನೆ. ಪ್ಲೇಟ್ ಮೇಲೆ ಎರಡು ವಿಳೆದೆಲೆ ಮೇಲೆ ನಾನು ಶ್ರೀಗಂಧ ಅರಿಶಿನ ಕುಂಕುಮವನ್ನು ನಾವು 5 ಕಡೆ ಹಚ್ಚಬೇಕು. ಅಕ್ಷತೆಯನ್ನು ಹಾಕಿ ಒಂದು ಕಳಸವನ್ನು ಇಟ್ಟಿದ್ದೇನೆ. ಕಳಸದ ಹೊರಭಾಗದಲ್ಲಿ ಪರಿಶುದ್ಧವಾದ ನೀರನ್ನು ಹಾಕಿ ಅರಿಶಿನ ಕುಂಕುಮ 5 ರೂಪೀಸ್ ಅಥವಾ ಬೆಳ್ಳಿಯ ಒಂದು ನಾಣ್ಯವನ್ನು ಹಾಕಬಹುದು. ಮತ್ತು ಗಂಗಾಜಲ ಮತ್ತು ನೀವು ಸಂಕಲ್ಪ ಮಾಡಿಕೊಂಡು ಹೂ ಮತ್ತು ಅಕ್ಷತೆ ಅಷ್ಟನ್ನು ಹಾಕಬೇಕು. ಅಷ್ಟೆಲ್ಲ ಹಾಕಿದ ನಂತರ ನೀವು ಚೆನ್ನಾಗಿರುವಂಥ ಒಂದು 5 ವೀಳ್ಯದೆಲೆಯನ್ನು ಇಡಬೇಕು. ಚೆನ್ನಾಗಿರುವಂಥ ಒಂದು 5 ವೀಳ್ಯದೆಲೆಯನ್ನು ಇಟ್ಟಿದ ನಂತರ ಚೆನ್ನಾಗಿರುವಂಥ ಹೊಸ ಕಾಯಿಯನ್ನು ನೀವು ಇಡಬೇಕು. ಯಾಕೆಂದರೆ ಅಮಾವಾಸ್ಯೆಗೆ ಒಂದ್ಸಲ ನಾವು ಕಾಯನ್ನು ಬದಲಾಯಿಸಿ ಪೂಜೆ ಮಾಡಿರ್ತೀವಿ. ಸೊ ಆ ಕಾರಣ ನಮಗೆ ಯುಗಾದಿ ಅಮಾವಾಸ್ಯೆ ಆಗೋದ್ರಿಂದ ಹೊಸ ಕಾಯನ್ನೇ ಇಟ್ಟು ನಾವು ಪೂಜೆ ಮಾಡಬೇಕು. ಹೊಸ ಕಾಯನ್ನೇ ಇಟ್ಟು ಪೂಜೆ ಮಾಡಿದ ನಂತರ ಕಾಯಿಗೆ ನಿಮ್ಮ ಮನೆ ದೇವರ ಚಿಹ್ನೆಯನ್ನು ನೀವು ಬಳಸಬಹುದು. ನೀವು ಕಾಯಿನ ಇಟ್ಟಿದ ನಂತರ 2 ಎಲೆ ಇಲ್ಲವಾದರೆ 4 ಎಲೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಗೆಜ್ಜೆ ವಸ್ತ್ರ ಹಾಕಿದ ನಂತರ ನೀವು ತಾಳಿಯನ್ನು ನೀವು ಹಾಕಬಹುದು. ಇಲ್ಲವಾದರೆ ನೀವು ಮಾಂಗಲ್ಯ, ತುಂಬ ಶ್ರೇಷ್ಠವಾಗಿರುವಂಥದ್ದು ಮಾಂಗಲ್ಯ, ಅರಿಶಿನ ಕೊಂಬೆಲ್ಲ ಮಾಡುವಂಥ ಮಾಂಗಲ್ಯವನ್ನು ನೀವು ಹಾಕಬಹುದು. ಇಲ್ಲವಾದರೆ ತಾಳಿಯನ್ನು ಸಹ ನೀವು ಬಳಸಬಹುದು. ಈ ಥರ ನೀವು ಕಳಸವನ್ನು ಸ್ಥಾಪನೆ ಮಾಡ್ಕೋಬೇಕು. ಹಾಗೆ ಅದು ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ಮತ್ತು ನೀವು ನೋಡ್ತಾ ಇರ್ಬೋದು, ಕೆಲಸದ ಕೆಳಭಾಗದಲ್ಲಿ ನಾನು ಒಂದು ಪ್ಲೇಟನ್ನು ಇಟ್ಟಿದ್ದೇನೆ. ಎರಡು ವೀಳ್ಯದೆಲೆ ಮೇಲೆ 5 ಕಡೆ ಬರುವ ಹಾಗೆ ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ನಮ್ಮ ಮನೆಯಲ್ಲಿ ಇರುವಂಥ ಎಲ್ಲ ವಿಗ್ರಹಗಳನ್ನು ಸಹ ನೀವು ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಆದರೆ ನಾನು ನಿಮಗೆ ತಿಳಿಸ್ಕೊಡುವ ಸಲುವಾಗಿ ವೆಂಕಟೇಶ್ವರ ಸ್ವಾಮಿ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ, ಶ್ರೀಚಕ್ರ, ಹಾಗೆ ಒಂದು ನಾಣ್ಯ, ಹಾಗೆ ಗಣೇಶನ ಒಂದು ವಿಗ್ರಹವನ್ನು ಇಟ್ಟಿದ್ದೇನೆ. ಹಾಗೆ ಹೂಗಳಿಂದ ಸಹ ಅಲಂಕಾರವನ್ನು ಮಾಡಿದ್ದೇನೆ. ಮತ್ತು ಪ್ರಸಾದಕ್ಕೆ ಅಂತ ಮೊಸರನ್ನ ಮಾಡಿದ್ದೇನೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಒಂದು ದೊಣ್ಣೆಯಲ್ಲಿ ಸಹ ನಾನು ಮೊಸರನ್ನನ್ನು ಹಾಕಿ ಕಪ್ಪೆಲ್ಲನ್ನು ಹಾಕಿ ಇಟ್ಟಿದ್ದೇನೆ. ಅದು ಯಾಕಪ್ಪ ಅನ್ನೋದಾದರೆ ಕಾಗೆಗಳಿಗೆ ಇರುಗೋಸ್ಕರ ಅಂತ ನಾನು ಇಟ್ಟಿದ್ದೇನೆ. ಅದು ಸಹ ನಾವು ದೇವರ ಮುಂದೆನೇ ಇಟ್ಟು ನಾವು ಪೂಜೆ ಮಾಡಿಕೊಂಡು ಕಾಗೆಗಳಿಗೆ ಇರಬೇಕು. ಆದ ಕಾರಣ ನಾನು ಆ ರೀತಿ ಮಾಡಿದ್ದೇನೆ. ಮತ್ತು ತಾಂಬೂಲ, ಎಲೆ ಅಡಿಕೆ, ದಕ್ಷಿಣೆ, ಬಾಳೆಹಣ್ಣು, ಹಾಗೆ ಕಿತ್ತಳೆ ಹಣ್ಣು, ಹಾಗೆ ಅರಿಶಿನ ಕುಂಕುಮದ ಪ್ಯಾಕೆಟು ಅಷ್ಟನ್ನು ಇಟ್ಟಿದ್ದೀನಿ. ಹಾಗೆ ಒಂದು ಪ್ಲೇಟ್ ಮೇಲೆ ನೀವು ನೋಡ್ತಾ ಇರ್ಬೋದು, ಎರಡು ಲಿಂಬೆಹಣ್ಣನ್ನು ಇಟ್ಟಿದ್ದೀನಿ. ಏನಕ್ಕಪ್ಪ ಅನ್ನೋದಾದರೆ ಒಂದು ಲಿಂಬೆಹಣ್ಣು ನಾವು ಮನೆ ದೇವರ ಮುಂದೆ ಹೆಚ್ಚು ನಾವು ಪೂಜೆ ಮಾಡಬೇಕು, ಹಾಗೆ ಮತ್ತೊಂದು ಹೊಸಲಿಗೆ ಅಂತ ಕಾರಣ. ಹಾಗೆ ನೀವು ಊದಿನ ಕಡ್ಡಿನ ಬೆಳಗ್ಗೆ ಧೂಪವನ್ನು ಹಚ್ಚಿದ್ದನು, ಎರಡು ತುಪ್ಪದ ದೀಪವನ್ನು ಸಹ ನೀವು ಹಚ್ಚಿಟ್ರೆ ತುಂಬಾ ಒಳ್ಳೆಯದು. ನಾವು ಅಮಾವಾಸ್ಯೆ ಹುಣ್ಣಿಮೆ ಶುಕ್ರವಾರ ಮಂಗಳವಾರ ಎರಡೆರಡು ತುಪ್ಪದ ದೀಪವನ್ನು ಹಚ್ಚಿಟ್ಟು ನಾವು ನಮ್ಮ ಮನೆ ದೇವರಿಗೆ ನಾವು ಪೂಜೆ ಮಾಡಿಕೊಂಡ್ರೆ ತುಂಬಾ ಶ್ರೇಷ್ಠ. ಆ ರೀತಿ ನೀವು ಮಾಡ್ಕೋಬಹುದು. ನೀವು ನೋಡ್ತಾ ಇರ್ಬೋದು, ಹೋದ ಅಮಾವಾಸ್ಯೆಗೆ ಇಟ್ಟಿದ್ದ ಕಾಯನ್ನೇ ನಾನು ಬರೆದು ಪೂಜೆ ಮಾಡ್ಕೊಳ್ತಾ ಇದ್ದೇನೆ. ಹೋದ ಅಮಾವಾಸ್ಯೆಗೆ ಇಟ್ಟಿದ್ದ ಕಾಯನ್ನು ಬರೆದು ಲಿಂಬೆ ಹಣ್ಣನ್ನು, ಮೊದಲನೇ ಲಿಂಬೆ ಹಣ್ಣನ್ನು ನೀವು ನಿಮ್ಮ ಮನೆ ದೇವರ ಕಳಸದ ಮುಂಭಾಗದಲ್ಲಿ ಹೆಚ್ಚಿ ವಿರುದ್ಧ ದಿಕ್ಕಿನಲ್ಲಿ ಇಟ್ಟು ನೀವು ಕುಂಕುಮ ಸ್ವಲ್ಪ ಜಾಸ್ತಿ ಮಟ್ಟಿಗೆ ಹಚ್ಚಿ ಮಧ್ಯಭಾಗದಲ್ಲಿ ನೀವು ಅರಿಶಿನವನ್ನು ಹಚ್ಚಿ ನೀವು ಪೂಜೆ ಮಾಡ್ಕೋಬೇಕು. ಹಾಗೆ ನೀವು ಕಾಯಿನ ಹೊಡೆದು ಪೂಜೆ ಮಾಡ್ಕೋಬಹುದು. ಇಷ್ಟು ನೀವು ಮಾಡಬೇಕಾಗಿರುವಂಥದ್ದು. ನೀವು ತುಪ್ಪದ ಆರತಿ ಸಹ ಮಾಡ್ಬೋದು, ನೀವು ಕರ್ಪೂರದ ಆರತಿ ಸಹ ಮಾಡ್ಬೋದು. ಮತ್ತೊಂದನೇ ನೀವು ಲಿಂಬೆ ಹಣ್ಣು ಹೊಸ್ತಿಲು ಪೂಜೆ ನೀವು ಮಾಡಬೇಕು. ಹೊಸ್ತಿಲು ಪೂಜೆಗೆ ಎರಡು ದೀಪವನ್ನು ಹಚ್ಚಿಟ್ಟು 24 ಎಲೆ ಬರುವ ಹಾಗೆ ರಂಗೋಲಿನ ಹಾಕ್ಕೊಳ್ಳಿ. ಹೊಸಲಿಗೆ ನೀವು ನಿವಾರಿಸಬೇಕು. ಆ ಲಿಂಬೆಹಣ್ಣನ್ನು ನಿವಾರಿಸಿ ಮಧ್ಯಭಾಗದಲ್ಲಿ ನೀವು ಸ್ವಸ್ತಿಕ್ ಚಿಹ್ನೆಯನ್ನು ಎಲ್ಲಿ ನೀವು ಹಾಕಿರ್ತೀರೋ ಅಲ್ಲಿ ನೀವು ಇಟ್ಟು ನೀವು ಲಿಂಬೆಹಣ್ಣನ್ನು ಕಟ್ ಮಾಡಿಕೊಂಡು ವಿರುದ್ಧ ದಿಕ್ಕಿನಲ್ಲಿ ಅದನ್ನು ನೀವು ಇಡಬೇಕು. ಅದನ್ನು ಇಟ್ಟಿದ ನಂತರ ಜಾಸ್ತಿ ಮಟ್ಟಿಗೆ ನೀವು ಕುಂಕುಮ ಹಾಗೆ ಅರಿಶಿನ ಅಷ್ಟನ್ನು ನೀವು ಹಚ್ಚಿ ನೀವು ಅಕ್ಷತೆನ ಹಾಕಿ ಪೂಜೆನ ಮಾಡ್ಕೋಬೇಕು. ಈ ರೀತಿ ನೀವು ಯುಗಾದಿಯ ಅಮಾವಾಸ್ಯೆ ಪೂಜೆನ ಮಾಡ್ಕೋಬೇಕು. ಈ ರೀತಿ ಈ ವರ್ಷದ ಕೊನೆಯ ದಿವಸವಾದ ಅಮಾವಾಸ್ಯೆ ಪೂಜೆ ಈ ರೀತಿ ಮಾಡಬೇಕು. ಮತ್ತು ಸಂಜೆ ನೀವು ಅಂದರೆ ರಾತ್ರಿ ಸಮಯದಲ್ಲಿ ಧಾನ್ಯಲಕ್ಷ್ಮಿ ಪೂಜೆನ ಸಹ ಮಾಡಬೇಕು. ತಿರುಗಿ ದಿವಸ ನೀವು ಇಷ್ಟೆಲ್ಲ ಶುದ್ಧಿಯನ್ನು ಮಾಡಿಕೊಂಡು ಎಲ್ಲದನ್ನು ಸಹ ಶುದ್ಧಿ ಮಾಡಿಕೊಂಡು ವಿಗ್ರಹಗಳನ್ನು ಸಹ ನೀವು ಶುದ್ಧಿ ಮಾಡಿಕೊಂಡು ಹೊಸದಾಗಿ ನೀವು ಫೋಟೋವನ್ನು ಇಟ್ಟು ಕಳಸವನ್ನು ಸ್ಥಾಪನೆ ಮಾಡಿಕೊಂಡು ಯುಗಾದಿ ಹಬ್ಬದ ಜೊತೆಗೆ ಚೈತ್ರ ನವರಾತ್ರಿಯನ್ನು ಸಹ ನಾವು ಆಚರಣೆ ಮಾಡಬೇಕು. ಅದ್ರ ಬಗ್ಗೆ ನಾನು ನಿಮಗೆ ಒಂದು ನಂತರದ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಳ್ತಾ ಹೋಗ್ತೀನಿ. ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮಗೆ ತಿಳಿಸ್ಕೊತಿರುವಂಥ ಒಂದು ಯುಗಾದಿ ಅಮಾವಾಸ್ಯೆ ಪೂಜೆ ಎಲ್ಲರಿಗೂ ಸಹ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.